Hi friends, welcome back to my channel. ಇವತ್ತು ನಮಗೆ ತಿಂಡಿಗೆ ನೀರು ದೋಸೆ. ಇದು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಮಾಡ್ತಾ ಇದ್ದೇನೆ. ತಿಂಡಿಗೆ ನೀರು ದೋಸೆ ಜೊತೆ ಚಟ್ನಿ ಮಾಡಿದ್ದೆ. ಚಟ್ನಿ ಮತ್ತು ನೀರು ದೋಸೆ. ಹಾಗೆಯೇ ಟಿಫಿನ್ಗೆ ರೆಡಿ ಆಗ್ತಾ ಉಂಟು. ಮಗನಿಗೆ ಎಂಥ ತರಕಾರಿ ಇರಲಿಲ್ಲ, ಮೊನ್ನೆಯಿಂದ ಸ್ಕೂಲ್ಗೆ ರಜೆ ಇತ್ತಲ್ಲ ಮಳೆ ಬಂದು. ಇವತ್ತು ಸ್ಯಾಟರ್ಡೆ, ಅವನಿಗೆ ಫುಲ್ ಡೇ. ಹಾಗಾಗಿ 2 ಬಟಾಟೆ ಇತ್ತು. ಬಟಾಟೆಯನ್ನು ಈ ರೀತಿ ಕಟ್ ಮಾಡಿ ಸ್ವಲ್ಪ ಎಣ್ಣೆ ಇಟ್ಟು ಎಣ್ಣೆಗೆ ಹೀಗೆ ಹಾಕಬೇಕು. ಇದೊಂದು ಒಳ್ಳೆಯ ಪದಾರ್ಥ ಆಗ್ತದೆ, ಮಕ್ಕಳಿಗೆ ಇಷ್ಟ ಆಗ್ತದೆ. ಗಂಜಿ ಊಟ ಇದರಲ್ಲಿ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕೆ ಬೇರೆ ಎಂತ ಹಾಕಲಿಕ್ಕಿಲ್ಲ. ಹೀಗೆ ಎಣ್ಣೆ ಬಿಸಿ ಆದಮೇಲೆ ಈ ಬಟಾಟೆಯನ್ನು ಹಾಕಿದ್ದು ಎಣ್ಣೆಯಲ್ಲಿಯೇ ಫ್ರೈ ಆಗಬೇಕು. ನೋಡಿ, ಎಣ್ಣೆ ಕೂಡ ತುಂಬ ಏನು ಹಾಕಲಿಲ್ಲ, ಸ್ವಲ್ಪನೇ ಹಾಕಿದ್ದು ಎಣ್ಣೆ. ವರ್ಷ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ.
ಒಂದು ದೋಸೆ ಸಾಕ ನಿಂಗೆ?
ಇದನ್ನು ಫ್ರೈ ಮಾಡ್ತಾ ಇರಬೇಕು, ಹಾಗೆಯೇ ಬಿಡಬಾರ್ದು. ಯಾಕಂದರೆ ನೀರು ಹಾಕಿರುವುದಿಲ್ಲಲ್ಲ ನಾವು. ಮಗುಚಿ ಮಗುಚಿ ಬೇಯಿಸಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿ ಮತ್ತೆ ಕೂಡ ಬೇಯಿಸಬೇಕು. ಅದು ಬೇಯುವಾಗ ಗೊತ್ತಾಗ್ತದೆ ನಮಗೆ, ಸ್ಪೂನಲ್ಲಿ ಹೀಗೆ ಕಟ್ ಮಾಡುವಾಗ ಕಟ್ಟಾದರೆ ಬೆಂದಿದೆ ಅಂತ ಹೇಳಿ ಗೊತ್ತಾಗ್ತದೆ. ಆಮೇಲೆ ನಮಗೆ ಎಷ್ಟು ಚಿಲ್ಲಿ ಪೌಡರ್, ಖಾರಕ್ಕೆ ಬೇಕಾಗುವಷ್ಟು ಚಿಲ್ಲಿ ಪೌಡರ್. ಕೊನೆಯಲ್ಲಿ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಲಿಂಬೆ ರಸ ಹಾಕ್ಬೋದು. ನಾನು ಹಾಕಲಿಲ್ಲ, ನಾನು ಖಾಲಿ ಉಪ್ಪು ಮತ್ತು ಖಾರದ ಪುಡಿ ಮಾತ್ರ ಹಾಕಿದ್ದು. ವರ್ಷಕ್ಕೆ ಇಷ್ಟೇ ಮಾಡಿದರೆ ಇಷ್ಟ ಆಗ್ತದೆ. ಮತ್ತು ಬೇಕಿದ್ರೆ ಈರುಳ್ಳಿ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಮತ್ತು ಲೆಮನಿದ್ದು ಜ್ಯೂಸ್ ಲಾಸ್ಟಿಗೆ ಹಾಕ್ಬೋದು. ಅವನಿಗೆ ಇಷ್ಟೇ ಇಷ್ಟ, ಅದಕ್ಕೆ ಇಷ್ಟೇ ಮಾಡಿದ್ದೇನೆ ನಾನು. ನೋಡಿ, ಈಗ ಬೆಂದಿರೋದು ಗೊತ್ತಾಗ್ತಾ ಉಂಟಲ್ಲ, ಸಾಫ್ಟ್ ಆಗಿದೆ. ಇಷ್ಟಾದರೆ ಬೆಂದಿದೆ ಅಂತ ಹೇಳಿ ಇದನ್ನೀಗೊಂದು ಪಾತ್ರೆಗೆ ತೆಗಿತಾ ಇದ್ದೇನೆ. ಯಾಕೆಂದರೆ ಇದೇ ಬಾಣಲೆಯಲ್ಲಿ ಒಂದು ಎಗ್ಗಿದ್ದು ಹಾಫ್ ಬಾಯ್ಲ್ ಮಾಡ್ತಾ ಇದ್ದೇನೆ ವರ್ಷಗೆ. ಖಾಲಿ ಇದೇ ಬಟಾಟೆ ಆಗ್ತದಲ್ಲ, ಇದು ಸ್ವಲ್ಪನೇ ಕೊಂಡೋಗ್ತಾನಂತೆ. ಹಾಗಾಗಿ ಒಂದು ಮೊಟ್ಟೆದ್ದು ಹಾಫ್ ಬಾಯ್ಲ್ ಮಾಡಿ ಕೊಡ್ತಾ ಇದ್ದೇನೆ. ಇದು ಕಬ್ಬಿಣದ ಬಾಣಲೆ ಅಲ್ವಾ, ಇದರಲ್ಲಿ ಎಲ್ಲನೂ ಆಗ್ತದೆ. ಎಲ್ಲನೂ ಈಗ ಕಚ್ಚುವುದಿಲ್ಲ ನೋಡಿ, ಹಿಡಿದುಕೊಳ್ಳುವುದಿಲ್ಲ, ಸಾಫ್ಟಾಗಿ ಎದ್ದು ಬರ್ತದೆ, ನಾನ್ ಸ್ಟಿಕ್ ಥರನೇ. ಬಾಣಲೆ ಸ್ವಲ್ಪ ಪಳಗಬೇಕು, ನಾವು ಅದರಲ್ಲಿ ಅಡಿಗೆ ಮಾಡ್ತಾಯಿದ್ರೆ ಅದು ಚೆನ್ನಾಗಿ ಮತ್ತೆ ಹೇಳ್ತದೆ ಏನಾದರೂ ಮಾಡಿದರೆ ಅದರಲ್ಲಿ. ವರ್ಷಗೆ ಸ್ನ್ಯಾಕ್ಸಿಗೆ ಒಂದು ದೋಸೆ ಮತ್ತು 2-3 ಖರ್ಜೂರ ಹಾಕಿದ್ದೇನೆ. ವಾಟರ್ ಬಾಟಲ್ ಮತ್ತು ಟಿಫಿನ್ ಬ್ಯಾಗ್ ಎಲ್ಲ ರೆಡಿ ಆಯಿತು.
2-3 ದಿನ ರಜೆ ಇತ್ತಲ್ಲ, ಈಗ ಸ್ಕೂಲಿಗೆ ಹೊರಡಲಿಕ್ಕೆ ಸ್ವಲ್ಪ ಮಕ್ಕಳಿಗೆ ಬೋರ್ ಆಗ್ತದೆ. ವರ್ಷ ಸ್ಕೂಲಿಗೆ ಇದು ಸಣ್ಣ ಕೊಡೆ ಕೊಂಡೋಗುದು, ಯಾಕಂದರೆ ಇದನ್ನು ಕೈಯಲ್ಲಿ ಹಿಡ್ಕೊಳ್ಬೇಕು ಅಂತಿಲ್ಲ, ಬ್ಯಾಗಲ್ಲಿ ಇಡಲಿಕ್ಕೆ ಆಗ್ತದಲ್ಲ. ಕೈಯಲ್ಲಿ ಮತ್ತು ಟಿಫಿನ್ ಬ್ಯಾಗ್ ಇರ್ತದಲ್ಲ, ವ್ಯಾನಿಗೆ ಹತ್ತಿ ಇಳಿಯುವಾಗ ಕಷ್ಟ ಆಗ್ತದೆ ಅಂತ ಹೇಳಿ ಇವನೀಗ ಸಣ್ಣ ಕೊಡೆಯನ್ನೇ ಕೊಂಡೋಗ್ತಾ ಇದ್ದಾನೆ. ಅವನಿಗೆ ನಾವು ಅವತ್ತು ದೊಡ್ಡ ಕೊಡೆ ತಂದಿದ್ದೇವೆ, ಅದು ಬೇಡಂತೆ. ಇದನ್ನು ಫೋಲ್ಡ್ ಮಾಡಿ ಬ್ಯಾಗ್ ಒಳಗೆ ಹಾಕ್ತಾನೆ.
ಇವತ್ತು ಕೂಡ ಮಳೆ ಕಮ್ಮಿ ಇಲ್ಲ. ಮಕ್ಕಳು ಸ್ಕೂಲಿಗೆ ಹೋದರು. ಹೋಗುವಾಗ ತುಂಬ ಜೋರು ಮಳೆ ಬಂತು ಅಷ್ಟು ಸ್ಕೂಲಿಗೆ ಹೋಗುವಾಗ. ಈಗಲೂ ಬರ್ತಾನೆ ಉಂಟು ಮಳೆ, ಕಮ್ಮಿ ಆಗುವ ಲಕ್ಷಣ ಕಾಣ್ತಾ ಇಲ್ಲ. ಗಾಳಿ ಜೊತೆ ಮಳೆ ಬರ್ತಾ ಉಂಟು ನೋಡಿ. ಈಗಲೂ ಕತ್ತಲೆ ಆಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಕತ್ತಲಾದಾಗೆ ವಾತಾವರಣ ನೋಡಿ ಅಂತೆ. ಹಾಯ್ ಫ್ರೆಂಡ್ಸ್, ನಿನ್ನೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇದು ಮರುದಿನ ಬೆಳಗ್ಗೆ. ಇವತ್ತು ಆಟಿ ಅಮಾವಾಸ್ಯೆ. ಆಟಿ ಅಮಾವಾಸ್ಯೆ ತುಳುನಾಡಿನಲ್ಲಿ ತುಂಬಾ ಸ್ಪೆಷಲ್. ಆ ದಿನ ಬೆಳಗ್ಗೆ ಉಂಟಲ್ಲ, ಆಟಿ ಅಮಾವಾಸ್ಯೆಯ ಬೆಳಗ್ಗೆ 5 ಗಂಟೆಗೆ ಸೂರ್ಯ ಮೂಡುವುದಕ್ಕಿಂತ ಮುಂಚೆ ಇದು ಪಾಲೆ ಮರ ಅಂತ ಹೇಳ್ತಾರೆ. ನಾವು ಪಾಲೆದ ಕೆತ್ತೆ ಅಂತ ಹೇಳ್ತೇವೆ ಇದಕ್ಕೆ. ಪಾಲೆ ಮರದಿಂದ ಹೀಗೆ ತೊಗಟೆ ಉಂಟಲ್ಲ ಇದರದ್ದು, ಇದನ್ನು ಕಲ್ಲಲ್ಲಿ, ಇದು ಬಿಳಿ ಕಲ್ಲು ಸಿಗ್ತದಲ್ಲ, ನಾವಿಲ್ಲಿ ಬೊಲ್ಕಲ್ಲು ಅಂತ ಹೇಳ್ತೇವೆ, ಬಿಳಿದೊಂದು ಕಲ್ಲು ಇರ್ತದಲ್ಲ, ಆ ಕಲ್ಲಲ್ಲಿ ಹೀಗೆ ಕಟ್ ಮಾಡಿ ತರುದು. ಕಲ್ಲಲ್ಲೇ ಕಟ್ ಮಾಡಬೇಕು, ಕತ್ತಿ ಅಥವಾ ಚಾಕು ಎಂತ ಯೂಸ್ ಮಾಡಲಿಕ್ಕಿಲ್ಲ. ಕಲ್ಲಲ್ಲಿಯೇ ಹೀಗೆ ಜಜ್ಜಿ ತರಬೇಕು ಅದನ್ನು. ಅದು ಕಷಾಯ ಮಾಡಿ ಕುಡಿಲಿಕ್ಕೆ ನಮಗೆ ಎಲ್ಲರ ಮನೆಯಲ್ಲಿ ಇವತ್ತು ಮಾಡ್ತಾರೆ. ಇದು ತುಳುನಾಡಿನ ಎಲ್ಲ ಮನೆಯಲ್ಲಿ ಕೂಡ ಮಾಡ್ತಾರೆ ಕಷಾಯ. ಮತ್ತು ಇವತ್ತು ಮೆಂತೆದ್ದು ಗಂಜಿ, ಮೆತ್ತೆ ಗಂಜಿ ಅಂತ ಹೇಳಿ. ಇದನ್ನು ನೋಡಿ ಇದೇ ರೀತಿ ಕಟ್ ಮಾಡಿ ತೆಗಿಬೇಕು ಇದರ ತೊಗಟೆಯನ್ನು. ಕಲ್ಲಲ್ಲಿ ಈ ಸೈಡಿಂದೆಲ್ಲ ಕಟ್ ಮಾಡಿದರೆ ಅದು ಪೀಸಾಗಿ ಬರ್ತದೆ. ಆ ಪೀಸನ್ನು ಮನೆಗೆ ತಂದು ಕಷಾಯ ಮಾಡೋದು. ಈಗ ನನ್ನ ಹಸ್ಬೆಂಡ್ ತೆಗಿತಾ ಇದ್ದಾರೆ ನೋಡಿ ಇದು. ತುಳುನಾಡಿನವರಿಗುಂಟಲ್ಲ ಆಟಿ ತಿಂಗಳು ತುಂಬಾ ಸ್ಪೆಷಲ್. ಆಟಿ ತಿಂಗಳಲ್ಲಿ ಉಂಟಲ್ಲ ಯಾವುದೇ ಫಂಕ್ಷನ್ ಆಗೋದಿಲ್ಲ, ಮದುವೆ, ನಿಶ್ಚಿತಾರ್ಥ ಅಥವಾ ಪೂಜೆ ಎಂತ ಆಗೋದಿಲ್ಲ ನಮ್ಮ ಕಡೆ. ಒಂದು ಮಾತ್ರ ಆಗ್ತದೆ, ಎಂತ ಗೊತ್ತುನಾ, ಈಗ ಹೊಸತು ಮದುಮಗಳು ಗಂಡನ ಮನೆಯಲ್ಲಿ ಇರ್ತಾಳಲ್ಲ, ಅವಳನ್ನು ಕರ್ಕೊಂಡು ಬರೋದು ಆಟಿ ತಿಂಗಳಲ್ಲಿ, ಅದೊಂದು ಇರ್ತದೆ. ಆಮೇಲೆ ಸತ್ತವರದ್ದು ಏನಾದರೂ ಕಾರ್ಯಕ್ರಮ ಇದ್ದರೆ ಉಂಟಲ್ಲ, ಅದು ಆಟಿ ತಿಂಗಳಲ್ಲೇ ಆಗ್ತದೆ. ಮತ್ತೆಂತ ಆಗೋದಿಲ್ಲ ಆಟಿ ತಿಂಗಳಲ್ಲಿ. ಸತ್ತವರದ್ದು ಕಾರ್ಯಕ್ರಮ ಎಂತ ಇದ್ದರೂ ಆಗ್ತದೆ. ತುಳುನಾಡಿನಲ್ಲಿ ಉಂಟಲ್ಲ ಸತ್ತವರ ಮದುವೆ ಅಂತೇಳಿ ಒಂದು ಕಾರ್ಯಕ್ರಮ ಆಗ್ತದೆ. ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಮದುವೆ ಆಗದೆ ಸತ್ತಿದ್ರೆ, ಅವರಿಗೆ ಮದುವೆ ಪ್ರಾಯಕ್ಕೆ ಬಂದಿದ್ದರೆ ಅದೆಲ್ಲ ಈ ತಿಂಗಳಲ್ಲಿ, ಅಂಥವರ ಮದುವೆ ಎಲ್ಲ ಈ ತಿಂಗಳಲ್ಲಿ ನಡೀತದೆ.
ಈಗ ಊರಿನವರೆಲ್ಲ ಸೇರಿದ್ದಾರೆ ನೋಡಿ, ಎಲ್ಲರೂ ಬಂದಿದ್ದಾರೆ ಆ ಮರದ ಹತ್ತಿರ. ಎಲ್ಲರೂ ಪೀಸ್ ಅದರ ತೊಗಟೆ ಪೀಸ್ ತಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಈಗ ಒಬ್ರೊಬ್ಬರೇ ತೆಗಿತಾ ಇದ್ದಾರೆ.
ಈ ಮರ ಉಂಟಲ್ಲ, ನಮಗೆ ಗೊತ್ತಿರಬೇಕು. ಹಿಂದಿನ ದಿನ ಹೋಗಿ ಉಂಟಲ್ಲ ಇದು ಮರ ನೋಡಿ ಗುರುತು ಮಾಡಿ ಬರ್ತಿದ್ರಂತೆ ಮುಂಚೆ ಎಲ್ಲ. ಈಗ ಗೊತ್ತಿರ್ತದಲ್ಲ, ಈಗ ಅಷ್ಟು ಮರ ಎಲ್ಲ ಇಲ್ಲ ಅಲ್ಲ, ತುಂಬ ಮೊದಲೆಲ್ಲ ತುಂಬ ಮರ ಇರ್ತಿತ್ತಲ್ಲ, ಹಾಗೆ ಗೊತ್ತಾಗ್ತಿಲ್ಲ ಅಂತ, ಗೊತ್ತಾಗುದಿಲ್ಲ ಅಂತ ಹೇಳಿ ಇದನ್ನು ಗುರುತು ಮಾಡಿ ಬರ್ತಿದ್ರಂತೆ. ಈಗದವರಿಗೆ ಗೊತ್ತಿರ್ತದಲ್ಲ ಇದೇ ಮರ ಅಂತ ಹೇಳಿ. ಅಂದರೆ ಅಲ್ಲಿ ಅದೇ ಒಂದು ಮರ ಇತ್ತು ನಮ್ಮ ಊರಲ್ಲಿ, ಹಾಗಾಗಿ ಅದು ಗೊತ್ತಾಗ್ತದೆ ಅದರದ್ದೇ ಮರ ಅಂತ ಹೇಳಿ, ಪಾಲೆದ್ದು ಮರ ಅಂತ ಹೇಳಿ. ಮತ್ತು ಕೆಲವರು ಗೊತ್ತಿಲ್ಲದೆ ಯಾವುದೇ ಆದರೂ ತೊಗಟೆದು ಕಷಾಯ ಮಾಡಿ ಕುಡಿದು ವಾಂತಿ ಭೇದಿ ಶುರು ಆಗ್ತದೆ. ಅದಕ್ಕೆ ಜಾಗ್ರತೆ ಬೇಕು, ಗೊತ್ತಿದ್ದರೆ ಮಾತ್ರ ತೆಗಿಬೇಕು, ಗೊತ್ತಿಲ್ಲದಿದ್ದರೆ ಯಾರ ಹತ್ರ ಕೇಳಿ ತೆಗಿಬೇಕು, ಸುಮ್ಮನೆ ಒಟ್ಟಾರೆ ತೆಗಿಬಾರ್ದು.
ತೊಗಟೆದು ಸಿಪ್ಪೆಯನ್ನು ಚೆನ್ನಾಗಿ ತೆಗಿಬೇಕು. ತೆಗೆದ ನಂತರ ಉಂಟಲ್ಲ, ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಮೆಣಸು ಹಾಕಿ ರುಬ್ಬುದು ಕಲ್ಲಲ್ಲಿ. ಇವತ್ತು ನಾವು ಕಲ್ಲಲ್ಲಿ ರುಬ್ಬಲಿಲ್ಲ, ಮಿಕ್ಸಿಯಲ್ಲಿ ರುಬ್ಬಿದ್ದು. ಹೊರಗಡೆ ಮಳೆ ಬರ್ತಾ ಇತ್ತು, ಹಾಗಾಗಿ ಮಿಕ್ಸಿಯಲ್ಲಿ ರುಬ್ಬಿದ್ದು ಇವತ್ತು. ನಮ್ಮದು ರುಬ್ಬುವ ಕಲ್ಲು ಹೊರಗಡೆ ಉಂಟಲ್ಲ, ಅದು ಮಳೆ ಬಂದರೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೆ ಹೊರಗಡೆ ರುಬ್ಬಿದ್ದು. ನೋಡಿ, ಮಳೆ ಬರ್ತಾ ಇತ್ತು. ಅದು ತೊಗಟೆ ಗಟ್ಟಿ ಇರ್ತದಲ್ಲ, ಡೈರೆಕ್ಟ್ ಮಿಕ್ಸಿಗೆ ಹಾಕಿದರೆ ಅದು ರುಬ್ಬಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಲ್ಲಲ್ಲಿ ಜಜ್ಜಿ ಆಮೇಲೆ ಮಿಕ್ಸಿಗೆ ಹಾಕಿದರೆ ಚೆನ್ನಾಗಿ ರುಬ್ಬಲಿಕ್ಕೆ ಆಗ್ತದೆ. ಹಾಗೆ ಜಜ್ಜಿರುವಂಥ ತೊಗಟೆಯನ್ನು ಮಿಕ್ಸಿ ಜಾರಿಗೆ ಹಾಕೋದು, ಬೆಳ್ಳುಳ್ಳಿ ಮತ್ತು ಅದರೊಟ್ಟಿಗೆ ಕರಿಮೆಣಸು. ಕೆಲವರು ಓಂಕಾಳು ಕೂಡ ಹಾಕ್ತಾರಂತೆ, ನಾವಿಲ್ಲಿ ಓಂಕಾಳು ಹಾಕೋದಿಲ್ಲ, ಕರಿಮೆಣಸು ಬೆಳ್ಳುಳ್ಳಿ ಹಾಕೋದು. ಆಮೇಲೆ ಅದು ಕಲ್ಲಿತ್ತಲ್ಲ, ನಾವಿಲ್ಲಿ ಅದೇ ಬಿಳಿದು ಕಲ್ಲು, ಅದರದ್ದು ಒಗ್ಗರಣೆ ಹಾಕ್ಲಿಕ್ಕುಂಟು. ಇಲ್ಲಿ ರುಬ್ಬಲಿಕ್ಕೆ ರೆಡಿ ಮಾಡುವಾಗ ಆ ಕಲ್ಲನ್ನು ಅಲ್ಲಿ ಬೆಂಕಿಗೆ ಹಾಕಿ ಬರ್ತಾರೆ. ಅದು ಮತ್ತೊಂದು ಕಬ್ಬಿಣದ ಪೀಸ್ ಕೂಡ ಬೆಂಕಿಗೆ ಹಾಕ್ತಾರೆ, ಅದು ಕೂಡ ಒಗ್ಗರಣೆಗೆ ಹಾಕಲಿಕ್ಕುಂಟು. ರುಬ್ಬಿ ಆದ ನಂತರ ಇದನ್ನು ಸೋಸಿಕೊಳ್ಬೇಕು ಚೆನ್ನಾಗಿ. ಈಗ ಈ ಕಷಾಯ ರೆಡಿಯಾಗಿದೆ. ಇದಕ್ಕೆ ಈಗ ಒಗ್ಗರಣೆ ಹಾಕಲಿಕ್ಕುಂಟು. ಒಗ್ಗರಣೆ ಅಂದರೆ ಅದು ಬಿಳಿದು ಕಲ್ಲಿತ್ತಲ್ಲ, ನಾವಿಲ್ಲಿ ಬೊಲ್ಕಲ್ಲು ಅಂತ ಹೇಳ್ತೇವೆ, ಅದನ್ನು ಕೆಂಡಕ್ಕೆ ಹಾಕಿಟ್ಟಿದ್ದಾರೆ ಬೆಂಕಿಯಲ್ಲಿ. ಅದನ್ನು ಬಿಸಿ ತೆಗೆದು ನೋಡಿ ಇದೆ ಕಲ್ಲು, ಅದನ್ನು ಈ ಒಗ್ಗರಣೆ ಇದಕ್ಕೆ ಹಾಕೋದು, ಒಗ್ಗರಣೆ ಹಾಗೆ. ನಾವೀಗ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕಷಾಯ ಕುಡಿತಾ ಇದ್ದೇವೆ. ಇದು ವರ್ಷ ಲೋಟೆ. ಇದು ತುಂಬಾ ಕಹಿ ಕಷಾಯ. ಕಷಾಯ ಕುಡಿದ ತಕ್ಷಣ ಬೆಲ್ಲ ತಿನ್ಲಿಕ್ಕೆ ರೆಡಿ. ಕುಡಿಯಾ ಕುಡಿ ವರ್ಷ ಚಳಿ. ಮೆಂತೆ ಗಂಜಿ ಕಷಾಯ ಕುಡಿದ ನಂತರ ಇದ್ರದ್ದು ಊಟ. ಈಗ ನಾವು ಕಷಾಯ ಕುಡಿದ್ವಲ್ಲ, ಅದು ಸ್ವಲ್ಪ ಹೀಟ್ ಅಂತೆ ಬಾಡಿಗೆ, ಅದಕ್ಕೆ ಇದು ತಂಪಾಗಲಿಕ್ಕೆ ಮೆಂತೆ ಗಂಜಿ. ಕಷಾಯ ಕುಡಿದ ನಂತರ ಇದನ್ನು ಊಟ ಮಾಡಲೇಬೇಕು.
ವರ್ಷ ಈಗ ಬಾಯಲ್ಲಿ ಕಹಿ ಉಂಟಾ ಹೋಯ್ತಾ?
ಹೋಯ್ತು.
ಸ್ವಲ್ಪ.
ಸ್ವಲ್ಪ ಇಲ್ಲ.
ಇಲ್ವಾ? ಹಾಗೆ ಇವತ್ತು ಇದು ಕಷಾಯ ಮತ್ತು ಗಂಜಿ ಕುಡಿದು ಇಲ್ಲಿ ಮಂಗಳೂರಲ್ಲಿ ಉಂಟಲ್ಲ ಎಲ್ಲರೂ ಇಲ್ಲಿ ಕಾರಿಂಜೇಶ್ವರ ಅಂತೇಳಿ ದೇವಸ್ಥಾನ ಉಂಟು, ಅಲ್ಲಿ ಹೋಗ್ತಾರೆ. ಅದು ದೇವಸ್ಥಾನ ತುಂಬ ಚಂದ ನೋಡಲಿಕ್ಕೆ, ಅಲ್ಲಿ ತೀರ್ಥಸ್ಥಾನ ಎಲ್ಲ ಮಾಡಿ ಬರ್ತಾರೆ. ನಾವು ಈ ಸರ್ತಿ ಹೋಗ್ತಾ ಇಲ್ಲ, ಮತ್ತು ಮಿಡ್ಲಲ್ಲಿ ಯಾವಾಗಲೂ ಹೋಗ್ಬೋದು. ಇನ್ನೊಂದು ಸರ್ತಿ ಹೋದರೆ ನಾನು ನಿಮಗೆ ಆ ದೇವಸ್ಥಾನ ತೋರಿಸ್ತೇನೆ.